ಸಹ ಇನ್ವಿಟೇಷನ್ ಕೊಡಲಿಕ್ಕೆ ಹೋಗ್ತಾ ಇದ್ದೇನೆ ನಾನು. ಸುಬ್ರಹ್ಮಣ್ಯಕ್ಕೆ ಹೋಗಿ ಅಲ್ಲಿ ಮೂರು ಮಾವನವ್ರದ್ದು ಮನೆ ಉಂಟು. ಮಾಮಿಗೆ ಪಾಪ ಹುಷಾರಿಲ್ಲ ಅವರಾದ್ರೂ ಈ ರಿಲೇಟಿವ್ಸ್ ಮನೆಗೆ ಹೋದರೆ ಉಂಟಲ್ಲ, ಅಲ್ಲಿಂದ ಹೊರಡೋದು ಒಂದು ಸ್ವಲ್ಪ ಕಷ್ಟ. ಅವರು ತಿನ್ನಲಿಕ್ಕೆ ಕೊಡ್ತಾರೆ. ನನ್ನ ಭಾವನ ಮಿಸ್ಸಸ್, ನನ್ನ ಅಕ್ಕ, ಇವರಿಗೆ ಸಹ ಇನ್ವಿಟೇ ಅಮ್ಮ, ಓ ಮೈ ಗಾಡ್, ಅದು ಕರೆಂಟ್ ವೈರಿಗೆ ಮಂಗ ತಾಗಿ ಮಂಗ ನೀರಿಗೆ ಬಿದ್ದು ಸತ್ತೋಯ್ತು. ಅದು ಸೌಂಡ್ ಜೋ ಅಲ್ಲಿ ಕಾಣಿಸ್ತದ, ಅದು ಸತ್ತೋದ ಮಂಗ. ಇಲ್ಲೆಲ್ಲ ನೀರುಂಟು ಏರಿಲಿ. Hello guys, good morning, welcome to my new vlog. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಕೂಡ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೇನೆ. ಹಾಗೆ ನನ್ನ ಚಾನಲನ್ನು ನೀವು ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿ, ಅಲ್ಲಿರೋ ಬೆಲ್ಲೈಕನ್ ಒತ್ತಿ. ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡುವ, let's go. ಬೆಳಗಿದ್ದು ಕೆಲಸ ಎಲ್ಲ ಆಗಿ ಇವತ್ತು ಸಹ ಇನ್ವಿಟೇಷನ್ ಕೊಡಲಿಕ್ಕೆ ಹೋಗ್ತಾ ಇದ್ದೇನೆ ನಾನು. ಸುಬ್ರಹ್ಮಣ್ಯಕ್ಕೆ ಹೋಗಿ ಅಲ್ಲಿ ಮೂರು ಮಾವನವ್ರದ್ದು ಮನೆ ಉಂಟು, ಅಲ್ಲಿ ಕೊಟ್ಟು ಬರಬೇಕು. ಅಪ್ಪಂದು ಮೊನ್ನೆ ಅವರು ಹೇರ್ ಶಾಪಿಗೆ ಹೋಗಿದ್ರಲ್ಲ ಕೂದಲು ತೆಗಿಸ್ಲಿಕ್ಕೆ, ಅಲ್ಲಿ ಇರಲಿಲ್ಲ ಅವರು. ಅವರು ಇವತ್ತಿದ್ದಾರಂತೆ, ಅದಕ್ಕೆ ಇವತ್ತು ಹೋಗ್ತಿದ್ದಾರೆ. ರೆಡಿಯಾಗಿ ನೋಡಿ. ಅಲ್ಲ, ಕೂದಲು ಹೇಗೂ ತೆಗಿಸ್ತೀರಿ, ಮತ್ತೆ ಯಾಕೆ ಬಾಚುದು? ಹಾಂ,
ನೋಡೋ ಮುಖ ನೋಡೋ ಸರಿ ಕಾಣಬೇಕು.
ಮುಖ ಸರಿ ಕಾಣಬೇಕು. ಆ ಗಡ್ಡಕ್ಕೆ ಒಂದು ಸ್ವಲ್ಪ ಪೈಂಟ್ ಕೊಡುವನ ಅಂತ. ಹಾಂ, ಆಗ್ಬೋದಾ? ಮುಖ ಸರಿ ಕಾಣಬೇಕಂತೆ. ಎಂಥ ಡೈಲಾಗ್ ನನ್ನ ಅಪ್ಪಂದು. ನಾನು ಹೋಟೆಲ್ ಮಾಮನವರ ಮನೆಗೆ ಬಂದೆ. ಮಾಮಿ ಇದ್ದಾರೆ ಮನೆಯಲ್ಲಿ, ಹಾಗೆ ಮಾಮ ಹೋಟೆಲಲ್ಲಿದ್ದಾರೆ. ನಾನು ಅಲ್ಲಿ ಹೋಗಿ ಇಲ್ಲಿ ಬಂದೆ. ಅವರಿಗೊಂದು ಕಾಗದ ಕೊಟ್ಟು ಆಮೇಲೆ ಇಲ್ಲಿ ಇನ್ನೂ ಎರಡು ಮಾವನವರ ಮನೆ ಉಂಟು, ಅಲ್ಲಿ ಹೋಗಿ ಕೊಟ್ಟು ಹೋಗಬೇಕು. ಅಪ್ಪನನ್ನು ಬಾರ್ಬರ್ ಶಾಪಿಗೆ ಬಿಟ್ಟೆ. ಮಾಮಿಗೆ ಪಾಪ ಹುಷಾರಿಲ್ಲ ಅವರಾದರೂ ನಂಗೆ ಚಹಾ ತಿಂಡಿ ಎಲ್ಲ ಮಾಡಿಕೊಟ್ರು. ಕಾಗದ ಕೊಟ್ಟಾಯಿತು, ಬನ್ನಿ ನಾಡಿದ್ದು. ಬಾಯ್ ಬಾಯ್. ಎರಡು ಮನೆ ಕವರ್ ಆಯಿತು. ಈ ರಿಲೇಟಿವ್ಸ್ ಮನೆಗೆ ಹೋದರೆ ಉಂಟಲ್ಲ, ಅಲ್ಲಿಂದ ಹೊರಡೋದು ಒಂದು ಸ್ವಲ್ಪ ಕಷ್ಟ. ಅವರು ತಿನ್ನಲಿಕ್ಕೆ ಕೊಡ್ತಾರೆ, ಅದನ್ನು ಎಲ್ಲರ ಮನೇಲಿ ತಿಂದು ತಿಂದು ಹೊಟ್ಟೆ ಫುಲ್ ಆಗ್ತದೆ. ಈಗ ಇನ್ನೊಬ್ಬರ ಮನೆಗೆ ಹೋಗಬೇಕು, ಆಮೇಲೆ ಸೀದಾ ಮನೆಗೆ ಹೋಗಬೇಕು. ಯಾಕಂದರೆ ಕೀ ನನ್ನ ಹತ್ರ ಉಂಟು. ಅಪ್ಪನನ್ನು ಅಲ್ಲಿ ಶಾಪಿಗೆ ಬಿಟ್ಟದ್ದುಂಟಲ್ಲ, ಅವ್ರು ಸಿಕ್ಕಿದರೆ ಕರ್ಕೊಂಡು ಹೋಗ್ಬೇಕು, ಇಲ್ಲಾಂದರೆ ಅವರು ಬಂದು ಮನೆಯಲ್ಲಿ ಕಾಯುವಾಗೆ ಆಗಬಾರ್ದು. ನನ್ನ ಅಪ್ಪನ ಅಕ್ಕಂದು ಮನೆ. ಇಲ್ಲಿ ಒಂದು ಹೇಳಿ ಮತ್ತು ಸೀದಾ ಹೋಗೋದು ನಾನು. ಇಲ್ಲಿ ಮೋಸ್ಟ್ಲಿ ಅಕ್ಕ ಇರ್ಬೋದು, ಭಾವ ಇರಲಿಕ್ಕಿಲ್ಲ.
ನನ್ನ ಭಾವನ ಮಿಸ್ಸಸ್, ನನ್ನ ಅಕ್ಕ, ಇವರಿಗೆ ಸಹ ಇನ್ವಿಟೇಷನ್ ಕೊಟ್ಟಾಯಿತು. ನಾಡಿದ್ದು ಬರಬೇಕು ಅಕ್ಕ.
ಆಯಿತು, ಬರ್ತಾರೆ, ಬಾಯ್.
ಬಾಯ್. ಇವತ್ತಿದು ಇನ್ವಿಟೇಷನ್ ಕೊಟ್ಟು ರಿಲೇಷನ್ ಅವರಿಗೆ ಆಯಿತು ಆಲ್ಮೋಸ್ಟ್. ಇನ್ನು ನನ್ನ ಅಕ್ಕನವ್ರು ಕೊಡ್ತಿದ್ದಾರಲ್ಲ, ಅಂದರೆ ಇಲ್ಲಿ ಹತ್ತಿರ ಇರುವವರಿಗೆಲ್ಲ ಕೊಟ್ಟಾಯ್ತು. ಇನ್ನೊಂದು ನನ್ನ ಫ್ರೆಂಡ್ ಅಕ್ಕು ಇದ್ದಾಳಲ್ಲ, ಅವಳದು ದೊಡ್ಡಮ್ಮನ ಮನೆ ಇಲ್ಲೇ, ಹೇಗೂ ಬಂದಿದ್ದೇನಲ್ಲ ಅಲ್ಲಿಗೆ ಸಹ ಕೊಟ್ಟು ಮತ್ತೆ ಮನೆಗೆ ಹೋಗುವ. ಇವತ್ತು ಲೇಟ್ ಆಗ್ತದೆ ಅಂತಂತ ಗೊತ್ತಿಲ್ಲ, ನೋಡುವ. ಅದು ಇದು ಕೂರ. ಹಾಯ್ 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 ಟಿಂಗಿ. ನಾವು ತಲುಪಿದ್ವಿ. ಅಪ್ಪ ಸಹ ಅವರನ್ನು ಸಹ ಕರ್ಕೊಂಡು ಬಂದೆ ಒಟ್ಟಿಗೆ. ಮನೆಗೆ ಬಂದು ಊಟ ಮಾಡಿ ಈಗ ದನಗಳನ್ನು ಕರ್ಕೊಂಡು ಬರಲಿಕ್ಕೆ ಹೋಗ್ತಾ ಇದ್ದೇನೆ. ಅವರು ಹೊಳೆಗೆ ಬಂದು ನಿಂತಿದ್ದಾರೆ ಇಬ್ಬರು ಕೂಡ ಸೆಕೆಗೆ. ಇವತ್ತು ಅಮ್ಮ, ಓ ಮೈ ಗಾಡ್. ನಾನು ದನಗಳನ್ನು ಕರ್ಕೊಂಡು ಬರಲಿಕ್ಕೆ ಬಂದೆ ಹೊಳೆಗೆ. ಎಂತ ಆಯ್ತಂದರೆ, ಇವಾಗ ಜಸ್ಟ್ ನಾನು ವ್ಲಾಗ್ ಮಾಡ್ತಾ ಇದ್ದೆ, ಹಿಂದಿನ ಕ್ಲಿಪ್ಪಲ್ಲಿ ನೋಡಿದರೆ ಅದು ಕರೆಂಟ್ ವೈರಿಗೆ ಮಂಗ ತಾಗಿ ಮಂಗ ನೀರಿಗೆ ಬಿದ್ದು ಸತ್ತೋಯ್ತು. ಅದು ಸೌಂಡ್ ಜೋರು ಬಂತು. ಈಗ ಬೇರೆ ಮಂಗಗಳು ಕಿರ್ಚ್ತಾ ಉಂಟಲ್ಲ, ಒಂದು ಮಂಗ ಸತ್ತೋಯ್ತು. ಕರೆಂಟ್ ವೈರಿಗೆ ಹಾರಿದ್ದ ಎಂತ ಗೊತ್ತಿಲ್ಲ, ಸೌಂಡ್ ಬಂತು ಮಾತ್ರ ಜೋರು. ಯಬ್ಬಾ, ಹ್ಮ್ ನೋಡ್ಲಿಕ್ಕೆ ಸಾಧ್ಯ ಇಲ್ಲ ಅದು. ಎಂತ ನೀವಿಬ್ರು ಹೊರಡುದಿಲ್ವಾ? ಬರ್ಲೇ ಇಲ್ಲ ಮನೆಗೆ, ಮೂರಾಯ್ತು ಗಂಟೆ. ನೀರಲ್ಲಿ ಬಂದು ನಿಂತ್ಕೊಳ್ಳುದು. ಯಾರು ಮೊನ್ನೆ ಹೇಳಿದ್ರು ಪುಟ್ಟಕ್ಕಂದು ಮೂಳೆ ಎಲ್ಲ ಕಾಣ್ತದೆ ಅಂತ, ಅವಳಿಗೆ ಪ್ರಾಯ ಆಯ್ತಲ್ಲ ಹಾಗೆ. ಮತ್ತೆ ನನಗೆ ಗೊತ್ತಿಲ್ಲ, ಅವಳು ಹಾಗೇನೆ ತಿನ್ಲಿಕ್ಕೆ ಎಲ್ಲ ಕೂಡ ಹಾಕ್ತೇವೆ, ಹುಲ್ಲು ಎರಡು ಮೂರು ಕಟ್ಟ ಬರ್ತದೆ, ಹಿಂಡಿ ಬೂಸ, ಕುಡಿಲಿಕ್ಕೆ ಎರಡು ಸಲಿ ನೀರು ಎಲ್ಲ ಸಹ ಉಂಟು. ಆದ್ರೂ ಹಾಗೆ ಅವಳು. ಮನೆಗೆ ಹೋಗ್ಲಿಕ್ಕಿಲ್ವಾ? ಓ, ಇವ ನೋಡ್ತಾ ಇದ್ದಾನೆ ಮಂಗಗಳು ಯಾಕೆ ಕಿರ್ಚುತ್ತಿದ್ದಾರೆ ಅಂತ. ಮಂಗಗಳದ್ದು ಬೊಬ್ಬೆ ಹೇಳಿ ಸುಖ ಇಲ್ಲ, ಅಷ್ಟು ಬೊಬ್ಬೆ ಹೊಡಿತಿದ್ದಾರೆ. ಆಚೆಯಿಂದ ಸಹ ನಾಯಿಗಳು ಬಂತು, ಇವರಿಬ್ರು ನೋಡಿ ಅವರು ಬೊಗಳು ನೋಡೋದಕ್ಕೆ ಇವರು ಸಪೋರ್ಟ್. ಬೇರೆ ವಿಷಯದಲ್ಲೆಲ್ಲ ನಾಯಿಗಳುಂಟಲ್ಲ ವೈರಿಗಳು, ಈ ಮಂಗಗಳ ವಿಷಯ ಬಂದ್ರೆ ಸಾಕು ಫ್ರೆಂಡ್ಸ್ ಆಗ್ತಾರೆ ನೋಡಿ ಅಂತೆ. ಇಲ್ಲಿಂದ ಇವ್ರು ಬೊಬ್ಬೆ ಹೊಡೆಯೋದು, ಆಚೆಯಿಂದ ಬೇರೆಯವ್ರದ್ದು ನಾಯಿ ಉಂಟು. ಕಡಿಮೆ ಆಗಿದೆ, ಮೊನ್ನೆ ಇದೆಲ್ಲ ಪಾಸ್ ಆಗಿ ನೀರು ಹೋಗ್ತಾ ಇತ್ತು. ಇಲ್ಲಿ ನೋಡಿ ಚಿಕ್ಕ ಪಾಟೆ ಕ್ರಿಯೇಟ್ ಆಗಿದೆ, ಸುತ್ತ ಎಂತ ಇಲ್ಲ, ಇಲ್ಲಿ ಮಾತ್ರ. ಆಚೆ ಸಹ ದೂರದಲ್ಲಿ ಹೊಳೆ. ಇಲ್ಲಿ ನೋಡಿ ಇದರಲ್ಲಿ ಮೀನುಂಟು ಚಿಕ್ಕ ಚಿಕ್ಕದು.
ಪಿಂಕಿಗೆ ಮೊನ್ನೆ ನಾನು ಮದ್ರೆಂಗಿ ಇಟ್ಟದ್ದು ನೋಡಿ, ಹಣೆಯಲ್ಲಿ ಬೊಟ್ಟು ಉಂಟು ನೋಡಿ, ಅದು ಮದ್ರೆಂಗಿ. ತೋರ್ಸನ ಒಮ್ಮೆ. ಅವನಿಗೆ ಮಂಗಂದೇ ಆಗಿದೆ ಈಗ. ಎಂತ ನೀ ಹೋಗ್ತೀಯ ಹೊಳೆ ಮಧ್ಯಕ್ಕೆ? ಅಲ್ಲಿ ಕಾಣಿಸ್ತದಾ? ಅದು ಸತ್ತೋದ ಮಂಗ. ಇಲ್ಲೆಲ್ಲರೂ ಬೊಬ್ಬಡಿತಿದ್ದಾರೆ ಪಾಪ. ಅದಕ್ಕೆ ಮಗ ಆಗಿರ್ಬೋದಾ ಯಾರಿಗೊತ್ತು. ಆ್ಯಕ್ಚುಲಿ ಮಂಗಗಳದ್ದು ತುಂಬ ಉಪದ್ರ ಆಯ್ತಾ, ನನಗೆ ಹೀಗೆಲ್ಲ ಆದರೆ ಬೇಜಾರು ಅನ್ನಿಸ್ತದೆ. ಇವರು ನೋಡ್ತಾ ಇದ್ದಾರೆ. ಇದು ಮಳೆದು ನೀರು ಸ್ಟಾಕ್ ಆಗುದು ಈ ಒಂದು ಪ್ಲೇಸಲ್ಲಿ. ಇಲ್ಲಿಂದ ಪಾಸಾಗಿ ಮನೆಗೆ ಹೋಗಬೇಕು. ನಾನು ಬೇಸಿಗೆಯಲ್ಲಿ ತಂದು ದನಗಳನ್ನು ಕಟ್ತಿದ್ದೆ, ಇಲ್ಲಿ ತುಂಬ ಹುಲ್ಲುಂಟು ಅಂತ. ದನಗಳೆಲ್ಲ ಓಡಿ ಬರ್ತಿದ್ದದ್ದು ಇಲ್ಲಿಗೆ. ಇವಾಗಲೂ ಸಹ ಇಲ್ಲಿಗೆ ಓಡಿ ಬರೋದು. ಇಲ್ಲಿ ತಿನ್ನಲಿಕ್ಕೆ ಹುಲ್ಲಿಲ್ಲ, ನೀರುಂಟು. ಇವ್ರು ಇಲ್ಲಿಂದ ಹೋದ್ರಲ್ಲ, ನನಗೆ ಇಲ್ಲಿಂದ ಹೋಗ್ಲಿಕ್ಕೆ ಆಗ್ತದೆ. ನಾನು ಮಾತ್ರ ಈ ನೀರಲ್ಲಿ ಹೋಗ್ಲಿಕ್ಕಿಲ್ಲ, ನನಗೆ ಧೈರ್ಯವೇ ಇಲ್ಲ. ಧೈರ್ಯವೇ ಇಲ್ಲ ಅಂದರೆ ಹಾವು ಮೀನು ಇದ್ದರೆ ಅದಕ್ಕೆ. ದನಗಳನ್ನು ಕರ್ಕೊಂಬಂದಾಯಿತು. ಅಪ್ಪ ಇವರಿಗೆ ರಸ್ಕ್ ಹಾಕಿದ್ರು. ರಸ್ಕ್ ತಿನ್ನಲಿಕ್ಕಿರುವವರು ಇವರಿಬ್ಬರೇ. ಜೂಲಿ ತಿನ್ನೋದಿಲ್ಲ, ಜೂನಿ ತಿನ್ನೋದಿಲ್ಲ, ತಪ್ಪಿ ತಿನ್ನೋದಿಲ್ಲ. ಇವರಿಬ್ಬರು ಬರ್ತಾರೆ. ಚಕ್ಕುಲಿ ಇಲ್ಲಲ್ಲ, ಹಾಗಾಗಿ ರಸ್ಕ್ ಇಳೀತದೆ. ಅವರಿಗಿಬ್ಬರಿಗೆ ಕೂಡ ಹಾಕಿತ್ತು. ಅಪ್ಪಂದು ಹೇರ್ ಸ್ಟೈಲ್ ನೋಡಿ, ಇವತ್ತು ಫುಲ್ ಕಟ್ ಮಾಡಿಸಿದ್ರು. ನಾನು ಹುಲ್ಲಿಗೆ ಬಂದಿದ್ದೆ, ಹುಲ್ಲು ಸಾಧಾರಣ ಆಗ್ತಾ ಬಂತು, ಆದರೆ ಮಳೆ ಬರ್ತಾ ಉಂಟು. ನಾನು ಈ ಬಾಳೆ ಗಿಡದ ಕೆಳಗಡೆ ಆಶ್ರಯ ಪಡೆದಿದ್ದೇನೆ. ಇವ ನೋಡಿ ಇಲ್ಲೇ ಕೂತಿದ್ದಾನೆ, ಮಳೆ ಬರ್ತಿದ್ರು ಸಹ. ನಾನು ಹುಲ್ಲಾಗದೆ ಹೋಗುವಾಗಿಲ್ಲ, ಇವನು ಕೂಡ ನಾನು ಹೋಗದೆ ಹೋಗುದಿಲ್ಲ ಅಂತ ಕೂತಿದ್ದಾನೆ. ಅಲ್ಲಿ ಮಂಗ ಬೊಬ್ಬಡಿತಾ ಉಂಟು ಆವಾಗದಿಂದ.